ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ವಿಡಿಯೋನ ಮುಗಿಸ್ಬಿಡ್ತೇನೆ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಯಾರು ಹೊಸಬರಾಗಿ ನೋಡ್ತಾ ಇದ್ರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗಂಟ್ಲು ಸ್ವಲ್ಪ ಯಾಕೋ ಕಿರಿಕಿರಿ ಆಗ್ತಾ ಇದೆ. ಮೊನ್ನೆ ಶಿವಾಜಿ ಜಯಂತಿ ಪ್ರಯುಕ್ತ ಸ್ವಲ್ಪ ಸ್ಲೋಗನ್ ಎಲ್ಲ ಕೂಗಿದ್ದು ಹೆಚ್ಚಾಗೋಯ್ತು. ಸೊ ಸ್ವಲ್ಪ ಕ್ಲಿಯರ್ ಆಗಿ ಕೇಳ್ತಾ ಇಲ್ಲ ಇರಬೇಕು. ಸೊ ಸಾರಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಡೈರೆಕ್ಟ್ ವಿಷಯಕ್ಕೆ ಬರೋಣ. ಕಳೆದ ಎಪಿಸೋಡಲ್ಲಿ ಡ್ರೋನ್ ಪ್ರತಾಪ್ ಅವರು ಮತ್ತು ಇಶಾನಿ ಅವರು ಕೂಡ ಇರ್ಲಿಲ್ಲಾಗಿತ್ತು ಗಿಚ್ಚಿ ಗಿಲಿಗಿಲಿ ಶೋ ಅಲ್ಲಿ. ಸೊ ಕೆಲವರು ಅನ್ಕೊಂಡಿದ್ರು ಇವರು ಶೋನ ಬಿಟ್ಬಿಟ್ರೆ ಹೇಗೆ ಕತೆ ಅಂತ ಹೇಳ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹಾಗೆ ಬರ್ತಾ ಇತ್ತು. ಸೊ ಅವರು ಎಲ್ಲಿ ಹೋಗಿದ್ರು ಏನಂತ ಹೇಳಿ ನೋಡೋಣ. ಇವಾಗ ಹೊಸಪೇಟೆಯಲ್ಲಿ ಒಂದು ಕಲರ್ಸ್ ಕನ್ನಡ ಅವರು ವಾಹಿನಿಯವರು ಒಂದು ಸೀರಿಯಲ್ ಕೆಂಡಸಂಪಿಗೆ ಸೀರಿಯಲ್ ಜಾತ್ರೆ ಅಂತ ನಡೆಸ್ತಾ ಇದ್ದಾರೆ. ಸೊ ಅಲ್ಲಿ ಬಿಗ್ ಬಾಸ್ ಸೀಸನ್ ಹತ್ತರ ಕೆಲವು ಸ್ಪರ್ಧೆಗಳು ಹೋಗಿದೆ. ಅಂದ್ರೆ ಸಂಗೀತ ಶೃಂಗೇರಿ ಆಗಲಿ, ಕಾರ್ತಿಕ್ ಮಹೇಶ್ ಅವರು, ಕಡೆಗೆ ವಿನಯ್ ಅವರು ಈಗ ಹೋಗಿದ್ದಾರೆ ಕೆಲವು ಸ್ಪರ್ಧೆಗಳು. ಅದ್ರ ಜೊತೆಗೆ ಡ್ರೋನ್ ಪ್ರತಾಪ್ ಅವರು ಕೂಡ ಅಲ್ಲಿ ಹೋಗಿದ್ದಾರೆ. ಸೊ ಹಾಗಾಗಿ ಅವರು ಹಿಂದಿನ ಎಪಿಸೋಡಲ್ಲಿ ಕಾಣಿಸ್ಕೊಳ್ಳಿಲ್ಲ. ಹಾಗೆ ಇಶಾನಿ ಅವರು ಎಲ್ಲಿ ಹೋದ್ರು ಅಂತ ಹೇಳಿದ್ರೆ ಅವರಿಗೂ ಸ್ವಲ್ಪ ಅನಾರೋಗ್ಯ ಇರೋದ್ರಿಂದ ಅವರು ಹುಷಾರಿಲ್ಲ ಅವರಿಗೆ. ಸೊ ಹಾಗಾಗಿ ಅವರು ಅಟೆಂಡ್ ಆಗಿಲ್ಲ ಅಲ್ಲಿ. ಈ ವಾರದಲ್ಲಿ ಭಾನುವಾರ ಸಂಜೆ ನಾಲ್ಕೂವರೆಗೆ ದ ಇದು ಹೊಸಪೇಟೆಯಲ್ಲಿ ನಡೆದಂತಹ ಒಂದು ಪ್ರೋಗ್ರಾಮ್ ಅನ್ನು ಹಾಕ್ತಾ ಇದ್ದಾರೆ, ತಪ್ಪದೆಲ್ಲರೂ ನೋಡಿ. ಸಂಗೀತ ಶೃಂಗೇರಿ ಅವರು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಅನ್ನು ಮಾಡಿದ್ದಾರೆ. ಮತ್ತೆ ಇವರು ಡ್ರೋನ್ ಪ್ರತಾಪ್ ಅವರು ಸಖತ್ತಾಗಿ ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ಸೊ ನಾನಂತೂ ಎಕ್ಸೈಟ್ಮೆಂಟ್ ಆಗಿ ಕಾಯ್ತಾ ಇದ್ದೇನೆ ಎಪಿಸೋಡ್ ನೋಡ್ಲಿಕ್ಕೆ. ಇನ್ನು ಡ್ರೋನ್ ಪ್ರತಾಪ್ ಅವರು ಮೊನ್ನೆ ಹೇಳಿದಾಗೆ ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ ಆಗೋ ಇದರಲ್ಲಿ ಹೇಳಿದ್ರಲ್ಲ, ನನಗೇನು ಬಂದಿರತ್ತೆ ಅಮೌಂಟ್ನ ಅದನ್ನು ದಾನ ಮಾಡ್ತೇನೆ, ಸ್ಕೂಟಿನ ಎಲೆಕ್ಟ್ರಿಕಲ್ ಸ್ಕೂಟಿನ ಕೊಡ್ತೇನೆ ಅಂತ ಹೇಳ್ಕೊಂಡು. ಸೊ ಅವರು ಆ ರಾಜು ಅನ್ನೋ ಒಬ್ಬನಿಗೆ ಆ ಸ್ಕೂಟಿನ ಕೊಟ್ಟಿದ್ದಾರೆ. ಅವರು ಮಧ್ಯಾಹ್ನದಿಂದ ಸಂಜೆವರೆಗೆ ಒಂದು ಹೋಟೆಲಲ್ಲಿ ಕೆಲಸ ಮಾಡಿಕೊಂಡು ಸಂಜೆ ಹೊತ್ತಲ್ಲಿ ಫುಡ್ ಡೆಲಿವರಿ ಮಾಡ್ಲಿಕ್ಕೆ ಹೋಗ್ತಿದ್ರು. ಸೊ ಅವರಿಗೆ ಎಲೆಕ್ಟ್ರಿಕಲ್ ಸ್ಕೂಟಿಯನ್ನು ಕೊಟ್ಟಿದ್ದಾರೆ ಅವರು, ಪ್ರತಾಪ್ ಅವರು. ರಾಜು ಅನ್ನೋರು ಆ ಫ್ರೆಂಡ್ ಹೆಸರಲ್ಲಿ ಒಂದು ಬೈಕನ್ನು ತಗೊಂಡಿದ್ರು. ಅವ್ರ ಹೆಸರಲ್ಲಿ ಬೈಕ್ ತಗೊಂಡು ಇವರು ಕಂತನ್ನು ತಿಂಗಳ ತಿಂಗಳ ಕಟ್ತಾ ಇದ್ರು. ಸೊ ಅವರು ಫ್ರೆಂಡಿಂದ ಮಾಡಿದ ಮೋಸದಿಂದ ಏನೋ ಅಂತ ಹೇಳಿ ಇವರು ಬೈಕನ್ನು ಕೂಡ ಸೀಸ್ ಮಾಡಿದಾರಂತೆ. ಸೊ ಅವರು ಅದು ಅವ್ರ ಪೋಸ್ಟಲ್ಲಿ ಹಾಕೊಂಡಿದ್ದಾರೆ ಡ್ರೋನ್ ಪ್ರತಾಪ್ ಅವರು. ಸೊ ಹಾಗಾಗಿ ಅವ್ರಿಗೆ ನಾನು ಎಲೆಕ್ಟ್ರಿಕಲ್ ಸ್ಕೂಟಿಯನ್ನು ಕೊಟ್ಟಿದ್ದೇನೆ, ನನಗೆ ತುಂಬಾ ಖುಷಿ ಇದೆ ಅಂತ ಹೇಳಿ ಪೋಸ್ಟನ್ನು ಹಾಕಿದ್ದಾರೆ. ಸೊ ಗೈಸ್, ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you all.